ಕೊಡ್ತೀರಿ ಮರಿಕೊಡ್ರಿ ಇಟ್ನಾಳ್ರಿ. ವ್ಯಾಪಾರಸ್ಥರನ್ ರೈತರ್ರಿ?
ವ್ಯಾಪಾರ.
ವ್ಯಾಪಾರಸ್ಥರಿ. ಎಷ್ಟ್ ಮರಿಗಳು ತಂದಿರಿ ರಾಯಬಾಗ್ ಸಂತಿ ರೀ?
ಇದು ಇಪ್ಪತ್ತು ಮರಿ ತಗ.
ಇಪ್ಪತ್ ಮರಿ ಇದಾವ್ರಿ. ಎಷ್ಟ್ ಮಾರ್ಕೆಟ್ ಆದ್ರಿ ಈಗ?
ಇನ್ನ ಮಾರ್ಕೆಟ್ ಆಗಿಲ್ರಿ.
ಇನ್ನ
ಕೇಳದಾರಿ ನಮ್ಮ ಒಂಬತ್ತು ಸಾವಿರ ಕೇಳದಾರಿ.
ಈ ಕಿಮ್ಮತ್ ಏನ್ ಹೇಳ್ತೀರಿ ಈಗ ಟೋಟಲ್?
ನಾವು ಹತ್ತುವರೆ ಹೇಳ್ಬೇಕು.
ಹತ್ತುವರೆ ರೀ. ಸಿಂಗಲ್ ಕೊಡ್ತೀರಿ ಇವೆಲ್ಲ ಸಟ್ಟ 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 ವ್ಯಾಪಾರ ರೀ, ಸಿಂಗಲ್ ಯಾರು ಕೊಡಂಗಿಲ್ಲ.
ಎಷ್ಟ್ ಸಟ್ ವ್ಯಾಪಾರ ರೀ. ಸಿಂಗಲ್ ಕೊಡಂಗಿಲ್ಲ.
ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಿ.
Double nine zero one two five six double one three.
Double nine zero one two five six double one three. ಈ ನಂಬರ್ಗೆ ಯಾರ್ಯಾದ್ರು ಕುರಿ ಮರಿಗಳು ಬೇಕಾದ್ರ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ.
ಹಾ,
ಯಾವ್ಯಾವ ಸಂತಿಗೆ ಹೋಗ್ತೀರಿ?
ರಾಯಬಾಗ, ಮುದೋಳ, ನಿಪ್ಪಾಣಿ, ಅಥಣಿ.
ಎಲ್ಲ ಸಂತೆಗಳು ಹೋಗ್ತೀರಿ. ಇವ್ ಯಾವ ಜಾತಿ ಎಳಗ ಅಂದ್ರ?
ಯಾಳಗ್ರಿ.
ಎಳಗ್ರಿ. ಈಗ ಒಂಬತ್ತುವರೆ ತನಕ ನಡ್ದಾವ್ರಿ.
ಒಂಬತ್ತು ಕೇಳದ್ರಿ.
ಹಾ ರೀ.
ಒಂಬತ್ತುವರೆ ಬಂದ್ರ ಪುನಃ ಕೊಡು.
ಒಂಬತ್ತುವರೆ ಬಂದ್ರ ಕೊಡಾಡ್ತಾರಿ. ಎರಡ್ ತಿಂಗಳ ಮರಿ ಅಂದ್ರಿ ಇವ?
ಇವು ನಾಲ್ಕು ತಿಂಗಳು ಅದಾವ.
ನಾಲ್ಕು ತಿಂಗಳದು. ಟೋಟಲ್ ಎಷ್ಟು ಮರಿ ಇದಾವ್ರಿ?
ಇಪ್ಪತ್ತು ಮರಿ ಅದಾವ.
ಇಪ್ಪತ್ ಮರಿ ಇದಾವ್ರಿ.
ಹಾ.
ಬರ್ರಿ ಇಲ್ಲಿ. ಇಲ್ಲಿ ಒಂಬತ್ತುವರೆ ಅಂದ್ರೆ ಕೊಡಾಡ್ತಾರ್ರಿ. ಒಂಬತ್ತರ ತನಕ ಮಾರ್ಕೆಟ್ ನಡ್ದಾವ್ರಿ ನೋಡ್ರಿ ಇವ. ಈ ಕಡೆ ಎಲ್ಲ ವ್ಯಾಪಾರಸ್ಥರು ಅದಾವ್ರಿ ಜಾಸ್ತಿ ರೀ.
ಒಂದ್ ಮರಿ ಮಾರಿರ ಐವತ್ತು ರೂಪಾಯಿ ಕೊಡ್ಬೇಕು ನಮಗ್ ಮಾರ್ತೇವ್ ನಾವು.
ಅಣ್ಣ ಯಾವ್ದು ರೀ ಮರಿಗೊಡ್ರಿ?
ಮಕ್ಕಳಿಗೆ
ಮೆಕ್ಕಳಿಕೆ. ಯಾನ್ ಹೇಳ್ತೀರ ಅಣ್ಣ ಕಿಮ್ಮತ್ ಇವಕ್ಕ?
ಎಂಟೂವರೆ ಹೇಳ್ತಂದ್ರ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಿ.
Double nine zero two three zero seven two eight zero.
Double nine zero two three zero seven two eight zero. ಎಷ್ಟು ಎಷ್ಟು ತಂದಿರಣ್ಣ ಮರಿಗಳು?
ಎಂಟೂವರೆ ಹೇಳ್ತಾರೆ.
ಹಾಂ ರೀ. ಎಷ್ಟು ಮರಿಗಳು ಅದಾವ್ರಿ?
ಇವು ಮೂವತ್ತು ಅದಾವ.
ಮೂವತ್ತು ಮರಿಗಳು. ಎಷ್ಟು ತಿಂಗಳದವ್ರಿ?
ಇವು ಮೂರು ತಿಂಗಳು.
ಮೂರು ತಿಂಗಳದು ಮರಿಗಳದಾವ್ರಿ.
ಸರಿ ತಮ್ಮ.
ಯಾವ್ಯಾವ ಸಂತಿಗೆ ಮಾರ್ಕೆಟಿಗೆ ಯಾವಾಗ ಹೋಗ್ತೀರಣ್ಣ?
ಮುದೋಳ ಹೋಗ್ತೀವ್ರಿ, ನಿಪ್ಪಾಣಿ ಹೋಗ್ತೀವ್ರಿ.
ಮುಧೋಳ್, ನಿಪ್ಪಾಣಿ ರೀ, ರಾಯಬಾಗ್ ರೀ, ಅಥಣಿ ಹೋಗ್ತೀರಿ.
ರಾಯಬಾಗ, ಅಥಣಿ ಹೋಗ್ತೀವ್ರಿ. ಹ್ಮ್ ಕುರಿಯಾಗ ಹೆಚ್ಚಾಯ್ತು, ನಾವು ಕುರಿಯಾಗ ತುಂಬ್ತೀವಿ.
ಕುರಿಯಾಗ ತುಂಬ್ತೀರಿ. ಇವೆಲ್ಲ ಕುರಿಯಾನು ರೀ?
ಕುರಿಯಾನ್ ಮರಿ ಅದಾವ್ರಿ.
ಕುರಿಯಾನ ಮರಿ
ಆದ್ರೆ ಕುರಿಯಾಗ ತುಂಬ್ಕೊಂಬಂದು ನಾವು ಬಾಜಾರಕ್ಕೆ ಮಾರ.
ಬಾಜಾರ್ಗೆ ಮಾರ್ತೀರಿ. ಬರ್ರಿ.
ಬೇರೆ ನಾಗರ ಅವ್ರಿ.
ನಾಗರ್ ಮುನ್ನೋಳಿ ರೀ.
ಹಾ.
ವ್ಯಾಪಾರಸ್ಥರಲ್ರಿ?
ಹ್ಮ್.
ಎರಡು ತಿಂಗಳದು ಮರಿ ರೀ ಇವ?
ಇವು ಮೂರು ತಿಂಗಳದ್ದು ರೀ.
ಮೂರ್ ತಿಂಗಳದವ್ರಿ.
ಹಾಂ ರೀ.
ಎಷ್ಟು ಮರಿ ಉಳ್ದವ್ರಿ ಕಾಕ?
ಇವು ಹದಿನಾಲ್ಕು ಅದಾವ ರೀ.
ಹದ್ನಾಲ್ಕು ಮರಿ ರೀ.
ಹಾಂ ರೀ.
ಕಿಮ್ಮತ್ ಏನ್ ಹೇಳ್ತೀರಿ?
ಕಿಮ್ಮತ್ತು ಒಂಬತ್ತುವರೆ ಹೇಳ್ತಾನೆ ರೀ.
ಒಂಬತ್ತುವರೆ ಹೇಳ್ತೀರಿ.
ಹಾಂ ರೀ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಿ.
ಒಂಬತ್ತು ಏಳು ನಾಲ್ಕು ಜೀರೋ ಒಂದು ತ್ರಿಬಲ್ ಎಂಟು ಜೀರೋ ಮೂರು.
ಒಂಬತ್ತು ಏಳು ನಾಲ್ಕು ಜೀರೋ ಒಂದು ತ್ರಿಬಲ್ ಎಂಟು ಜೀರೋ ಮೂರು.
ಹ್ಞೂ.
ಈ ನಂಬರ್ಗ ನೀವು ಕಾಂಟ್ಯಾಕ್ಟ್ ಮಾಡಿ. ಇಂಥ ಮರಿಗಳು ಇನ್ನ ಮರಿಗಳು ಎಷ್ಟು ತರ್ತೀರಣ್ಣ ಕಾಕ?
ವಾ ನೂರು ನೂರು ತರ್ತೇವ್ರಿ.
ನೂರ್ ನೂರ್ ತರ್ತೀರಿ.
ಹಾಂ.
ಮರಿಗಳು ಎಲ್ಲ ಸಿಗ್ತಾವ್ರಿ. ನಿಮ್ಮ ನಂಬರ್ ಕಾಲ್ ಮಾಡ್ರಿ.
ಹಾಂ, ಮ ಸಿಗ್ತಾವ ಸಿಗ್ತಾವ್ರಲ್ಲ.
ಯಾವ ಜಾತಿ ಸಿಗ್ತಾವ್ರಿ? ಒಟ್ಟ ಎಳಗಾಬ ಸಿಗ್ತಾವ್ರಿ?
ಈ ನಮ್ಮ ಕಡೆ ಎಲ್ಲ ಜಾತಿ ಸಿಗುತ್ತೆ.
ಎಲ್ಲ ಜಾತಿ ಸಿಗ್ತಾವ್ರಿ.
ಹಾಂ.
ನೋಡ್ಬೋದ್ರಿ, ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ.
ಹಾಂ.
ಇವ ಒಂಬತ್ತುವರೆ ಹೇಳ್ತೀರಲ್ರಿ ಕಾಕ?
ಹಾಂ, ಒಂಬತ್ತುವರೆ ಹೇಳ್.
ಒಂಬತ್ತುವರೆ. ರಾಯಬಾಗ್ ಪೇಟ್ಯಾಗ ಇವ್ರ ಎಷ್ಟ್ ತಂದಿರಿ?
ಈಗ ಹದಿನಾಲ್ಕು ತಂದೇವ್ರಿ.
ಹದ್ನಾಲ್ಕು ತಂದಿರಿ. ಎಷ್ಟು ಬೆಳಗಿಂದ ಎಷ್ಟು ಸೇಲ್ ಆಗಿದಾವ್ರಿ?
ಹೋರಿ.
ಬೆಳಗಿಂದ ಎಷ್ಟು ಸೇಲ್ ಆಗಿದಾವನೇನ್ರಿ?
ಏನೇ ಆಗಿಲ್ರಿ.
ಇನ್ನ ಒಂದು ಆಗಿಲ್ರಿ.
ಏನ ಒಂದು ಆಗಿಲ್ರಿ.
ಇವ ಎಷ್ಟ್ ತಿಂಗಳದು ಮರಿ ರೀ ಕಾಕ ಇವ?
ಇವು ಒಂದ್ ಮೂರ್ ಮೂರುವರೆ ತಿಂಗಳು ಮರಿ ರೀ.
ಮೂರುವರೆ ತಿಂಗಳ ಮರಿ ಅದಾವ್ರಿ ಇವ. ಎಷ್ಟ್ ಮರಿಗಳು ತಂದಿರಿ ಪ್ಯಾಟಿಗೆ ರೀ?
ಐವತ್ತು ಮರಿ ಅದಾವ.
ಐವತ್ತು ಮರಿ ಅದಾವ್ರಿ.
ಹ್ಞೂ.
ವ್ಯಾಪಾರಸ್ಥರ ರೈತರ್ರಿ?
ವ್ಯಾಪಾರಸ್ಥ.
ವ್ಯಾಪಾರಸ್ಥರ್ರಿ.
ಹ್ಞೂ.
ಯಾವ್ಯಾವ ಪ್ಯಾಟಿಗೆ ಹೋಗ್ತೀರಿ?
ಸುನ್ನೂರು ಹೋಗ್ತೇವ್ರಿ, ಕುಕುಂತಳಿ ಹೋಗ್ತೇವ್ರಿ, ಶಾಪೂರ್ ಹೋಗ್ತೇವ್ರಿ.
ದಮ್ರಿ ಶಾಪುರ್ದು ರೀ.
ಕೊಡ್ತಾರ. ಶಾಪುರ್ದ.
ಎರಡು ತಿಂಗಳ ಮರಿ ಕೊಡ್ರಿ ಇವು.
ಇವು ನಾಲ್ಕು ತಿಂಗಳು, ಮೂರು ತಿಂಗಳ, ಮೂರುವರೆ ತಿಂಗಳು ಇದಾವ.
ಏನೈತ್ರಿ ಕಿಮ್ಮತ್ತು ಹೇಳ್ತೀರಿ ಇವು?
ಈ ಎಲ್ಲ ಕಡೆ ಹತ್ತು ಹತ್ತು ಸಾವಿರ ಹೇಳ.
ಎಲ್ಲ ಸಟ್ಟ ರೀ?
ಸಟ್ಟ ಹತ್ತು ಸಾವಿರ ಇಲ್ಲ.
ಸಟ್ಟ ಹತ್ತು ಸಾವಿರ ಹಂಗೆ ಹೇಳ್ತಾರೆ. ಎಷ್ಟು ಮರಿಗಳು ತಂದಿರಿ?
ಮೂವತ್ತು ಮರಿ ಅವು.
ಮೂವತ್ತು ಮರಿ ಇದಾವ್ರಿ.
ಮೂವತ್ತು ಮರಿ ಅದಾವ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಿ.
Nine six three two six seven eight four nine eight.
Nine six three two six seven eight four nine eight.
ಹಾಂ.
ಯಾವಾಗ ಪ್ಯಾಟಿಗೆ ಹೋಗ್ತೀರಣ್ಣ?
ನಾವು ರೀ ಚಿನ್ನೂರು ರೀ.
ಹಾಂ ರೀ.
ಉಣಚಿಗೆ.
ಹಾಂ ರೀ.
ಶಾಪುರ, ಮೊದಲ.
ಹಾಂ ರೀ.
ಲಿಪಾಣಿ.
ನಿಪ್ಪಾಣಿ.
ಹಾಂ, ಯರಗಟ್ಟಿ.
ಹಾಂ ರೀ. ಹಾಂ ರೀ.
ಎಲ್ಲ ಕಡೆ ಹೋಗ್ತಾರೆ.
ಎಲ್ಲ ಕಡೆ ಹೋಗ್ತೀರಿ.
ಎಲ್ಲ ಕಡೆ ಹೋಗ್ತಾರೆ.
ಯಾವ್ಯಾವ ಸೈಜ್ದು ಮರಿಗಳು ತರ್ತೀರಿ?
ನಾವು ಏನ್ರಿ ಹತ್ತುವರೆ ಹನ್ನೊಂದು ತನಕ ಹತ್ತು ಮಾಡ್ತೇವೆ.
ಹತ್ತುವರೆ ಹನ್ನೊಂದು ತಕ.
ಹಾಂ,
ರೈತರು ಯಾರಾದ್ರೂ ಕಾಲ್ ಮಾಡ್ರೆ ಕೊಡ್ತೇರಿ?
ಕೊಡ್ತೇವೆ ಕೊಡ್ತೇವೆ.
ಈ ನಂಬರ್ಗ ನೀವು ರೈ ಇವ್ರು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡ್ಬೋದ್ರಿ?
ಕೊಡ್ತೇವೆ ಕೊಡ್ತೇವೆ, ಒಳ್ಳೆ ಕೊಡ್ತೇವೆ, ಒಳ್ಳೆ ಕೊಡ್ತೇವೆ.
ಕೊಡ್ತೀರಲ್ರಿ? ಹಾಂ ಹಾಂ, ಆಯ್ತು ಆಯ್ತು ರೀ.
ಒಳ್ಳೆ ಕೊಡ್ತೇವೆ.
ನೋಡ್ಬೋದ್ರಿ ಮರಿ ಯಾವ ಟೈಪ್ ತಂದಾರ್ರಿ ಇವ್ರ. ಸದ್ಯ ಸಟಕ್ ಸಟ ಹತ್ತು.
ಹತ್ತು ಸಾವಿರ ಹೇಳಿದ್ರಿ, ಕಡಿಮೆ ಕೊಡ್ತೇವೆ ಒಟ್ಟು.
ಹಾಂ ರೀ, ಕಡಿಮೆ ಮಾಡಿ ಕೊಡ್ತೀರಿ.
ಈಗ ನಾವು ರೀ ಎಂಟೂವರೆ ತನಕ ಕೊಡ್ತೇವೆ ನೋಡ್ರಿ.
ಎಂಟೂವರೆ ತಕ ಸಟಕ್ ಸಟ ಕೊಡ್ತೇರಿ.
ಹಾಂ, ಕೊಡ್ತೇವೆ ರೀ.
ನೋಡ್ಬೋದ್ರಿ, ಸಟ ಸಟ ಎಂಟೂವರೆ ತಕ ಇವ್ರು ಕೊಡ್ತಾರಂತಾರಿ. ಏನ್ ಮೂವತ್ತು ಮರಿ ಇದಾವಲ್ರಿ? ಮೂವತ್ತು ಮರಿ ಇದಾವ್ರಿ.
ಹಾಂ, ಮೂವತ್ತು ಮರಿ.
ವಾರ ಎಷ್ಟ್ ತರ್ತೀರಣ್ಣ?
ವಾರ ಒಂದು ಐವತ್ತು ಮರಿ ಕಪ್ತಾವ.
ಐವತ್ತು ಮರಿ.
ಹಾಂ, ಐವತ್ತು ನೂರು ಮರಿ ಹಂಗಿಲ್ಲ, ಇದಾಗ ಗಿರಾಕಿದಂಗೆ. ಹಾಂ ರೀ, ನೂರು ಹ್ಞೂ ಹಾಂ, ಸಿಗ್ಬೋದು.
ಗಿರಾಕಿದ್ದಂಗ ನೂರ್ ಮರಿ ತಕ ಸಿಗ್ಬೋದ್ರಿ. ಅಥವಾ ಅಡವಾರ ಅಂದ್ರ ಮನ್ಯಾಗ ಬಿ ಕೊಡ್ತೇರಿ.
ಮನ್ಯಾಗ ಮನ್ಯಾಗ ಕೊಡ್ತಾರೆ ಇಲ್ಲಿ ಮರಿ, ಮನ್ಯಾಗ ಕೊಡ್ತಾರೆ.
ಹಾ, ಈಗ ಇವ್ರ ಮನ್ಯಾಗ ಬಿ ಕೊಡ್ತಾರಂತಾರ ರೈತರ. ನೀವು ಕಾಲ್ ಮಾಡ್ಬೋದ್ರಿ. ನಂಬರ್ ಕೊಟ್ಟಿದಿರಿ.
ಹಾಂ,
ಈ ಕಾಲ್ಕ ನಂಬರ್ ಫೋನ್ ಮಾಡ್ತಾರ್ರಿ ಕಾಕ.
ಆಯ್ತು ಆಯ್ತು.
ಏ ಓಡ ಅದೇನ್ ಪಾಪ ಇಷ್ಟ ಬಂದಿಲ್ಲ.
ಯಾವ್ದ್ರಿ ಮರಿ?
ಗೋಕಾಕ.
ಗೋಕಾಕ್ ರೀ. ಜರಾ ಜೋರ್ಲಿ ಮಾತಾಡ್ರಿ. ಗೋ ಗೋಕಾಕ್ ರೀ.
ಗೋಕಾಕ್ ರೀ. ಹ್ಮ್.
ವ್ಯಾಪಾರಸ್ಥರಲ್ರಿ?
ಹಾಂ ರೀ.
ಎಷ್ಟ್ ತಿಂಗಳದು ಮರಿ ರೀ?
ಈಗ ಮೂರುವರೆ ತಿಂಗಳು.
ಮೂರುವರೆ ತಿಂಗಳು.
ಹ್ಮ್.
ಕಿಮ್ಮತ್ ಏನ್ ಹೇಳ್ತೀರಿ?
ಮತ್ತ ಹತ್ತು ಸಾವಿರ ಐದ್ನೂರ.
ಹತ್ತು ಸಾವಿರ ಐದ್ನೂರು ರೀ.
ಹ್ಮ್.
ಸಟಕ್ ಸಟ ಕೊಡ್ತಾರೆ, ಸಿಂಗಲ್ ಬಿ ಕೊಡ್ತಾರೆ?
ಸಟ್ಟ ರೀ.
ಸಟ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ನಲ್ವತ್ತೈದು ಎಂಬತ್ತೊಂದು ಅರವತ್ತ್ಮೂರು ನಲ್ವತ್ತಾರು.
ನಲವತ್ತೈದು ರೀ. ಎಂಬತ್ತೊಂದು. ಅರವತ್ತ್ಮೂರು. ನಲವತ್ತಾರು.
ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ರೆ ನೀವು ಮರಿಗಳು ಸೇಲ್ ಅಂದ್ರೆ ಪ್ಯಾಟ್ ಇಲ್ಲದಾಗ ಬಿ ಸೇಲ್ ಮಾಡ್ತೀರಿ.
ಹಾಂ ಹಾಂ, ಕೊಡ್ತೀವಿ.
ಆಯ್ತು.
ಹಾಂ, ಕೇಳ್ಕ.
ಕೇಳೇನ್ ಮಾಡಾನೆ? ಕೇಳೇನ್ ಹೆಂಗದ?
ಕೇಳಿ ಹೆಂಗ
ನೀ ಹೆಂಗ
ಹೆಂಗಾರ
ನೀ ಹೇಳ್ಬಿಡ.
ನೋಡ್ಬೋದ್ರಿ ಇವ. ಪ್ಯಾಟಿ ಇಲ್ಲಾದ್ರ ಬಿ ಸೇಲ್ ಮಾಡ್ತಾರ್ರಿ.
ಹೇಳಪ್ಪ ಅಂತ ಹೇಳ್ತ ನಾನು.
ನಂಬರ್ ಕೊಟ್ಟಿದಾರ್ರಿ, ನಂಬರ್ ಕಾಲ್ ಮಾಡ್ಬೋದ್ರಿ.
ನೀ ಹೇಳ್ಬಿಡ. ನೀನೇ ಹೇಳ್ಬಿಡು. ಏ ಕಾಕ, ಆದ್ರೆ ಬಟ್ಲ ಮರಿ ತಗೊಂಡ್ ಹಾಕಿರ ರೊಕ್ಕ ಅಲ್ಲಿ ಬರ್ತಾವ, ಇವು ಹೆಚ್ಚು ಬರ್ತಾವ, ಕಮ್ಮಿ ಬರ್ತಾವಲ್ಲ.
ಯಾವ್ದು ರೀ?
ಕೆಂಪಟ್ಟವ್ರಿ.
ಜಪ್ಪಟ್ಟಿ ರೀ. ರೈತರ ವ್ಯಾಪಾರಸ್ಥರ್ರಿ?
ವ್ಯಾಪಾರ.
ವ್ಯಾಪಾರ ಐತ್ರಿ. ಎಷ್ಟ್ ತಿಂಗಳ ಮರಿ ರೀ ಇವ?
ಇವು ನಾಲ್ಕು ತಿಂಗಳು ಮರಿ.
ನಾಲ್ಕು ತಿಂಗಳದವ್ರಿ. ಯಾನ್ ಕಿಮ್ಮತ್ ಹೇಳ್ತೀರಿ ಇವ್ರಿ?
ಇವು ಹನ್ನೊಂದು ಹೇಳ್ತದೆ.
ಹನ್ನೊಂದುವರೆ ರೀ. ಇಲ್ಲಿ ನಾಲ್ಕು ತಿಂಗಳ ಮರಿ ಅದಾವ ನೋಡ್ರಿವ, ಹನ್ನೊಂದುವರೆ ಹೇಳ್ತಾರ್ರಿ. ಎಷ್ಟ್ ಅಂದ್ರಿ ಟೋಟಲ್ ರೀ?
ಹಾಂ,
ಎಷ್ಟ್ ಅದಾವ್ರಿ ಮರಿ ರೀ?
ಇವು ಅರವತ್ತಾರು.
ಅರವತ್ತು ಮರಿ ಅದಾವ್ರಿ.
ಹ್ಞೂ
ಇವ ಅವ ಎಲ್ಲ ಸೇಮ್ ಮರಿ ನೋಡ್ರಿ. ಅರವತ್ತು ಮರಿ ತಂದಾರ್ರಿ ಕೆಪ್ಪಟ್ಟಿ ಅವ್ರ. ಇವ್ರ ಮೊಬೈಲ್ ನಂಬರ್ ಜರ ಹೇಳ್ರಿ.
ನಂಬರ್ ಎಂಟು ಒಂದು
Eight one
Eight one nine triple seven six seven double eight.
nine triple seven six seven double eight.
ಇವ್ರ ಕೆಂಪಟ್ಟಿ ಅವ್ರು ನೋಡ್ರಿ, ವ್ಯಾಪಾರಸ್ಥರು ಅದಾರ್ರಿ. ಇವ್ರ ನಂಬರ್ ಕಾಲ್ ಮಾಡ್ಬೋದ್ರಿ. ಪ್ಯಾಟ್ ಇಲ್ಲದಾಗ ಬಿ ನೀವು ಮಾರ್ಕೆಟ್ ಮಾಡ್ತೀರಲ್ರಿ?
ಹ್ಞೂ ಮಾಡ್ದವ್ರು.
ಪ್ಯಾಟ್ ಇಲ್ಲದಾಗ ಬಿ ನೀವು ಕಾಲ್ ಮಾಡಿ. ಇವ್ರ ದಂಡೆ ಯಾವ್ಯಾವ ಇದ್ರಾಗ ಸೈಜ್ದಾಗ ಸಿಗ್ತಾವ್ರಿ?
ಹ್ಞೂ ಸಾಯ್ತು ಎಷ್ಟು ಇರ್ತಾವಲ್ಲ, ಒಂಬತ್ತು ಸಾವಿರ, ಎಂಟೂವರೆ, ಹತ್ತ, ಹತ್ತುವರೆ, ಹನ್ನೊಂದು ಸಾವಿರ ಎಲ್ಲ ಸೈಜ್ ಇರ್ತದೆ.
ಎಲ್ಲಾ ಸೈಜ್ ಸಿಗ್ತಾವ್ರಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ, ಎಲ್ಲಾ ಸೈಜ್ ಸಿಗ್ತಾವ್ರಿ. ಜಾತ್ರೆ ಯಾವ ಸಿಗ್ತಾವ್ರಿ?
ಕೆಂಪು ಎಳಗ.
ಹೆಚ್ಚು ಕೆಂಪ ಸಿಗ್ತಾವ್ರಿ.
ಹ್ಞೂ
ಎಳಗ ಮರಿ ಸಿಗಂಗಿಲ್ರಿ.
ಇದು ಕೆಂಪು ಎಳಗಲ್ಲ.
ಕೆಂಪೊಳಗ ಎಳಗ ಅದಾವ್ರಿ. ಅಂದ್ರ ವೈಟ್ ವೈಟ್ ರೀ?
ವೈಟ್, ಹಾಂ, ವೈಟ್ ಅಲ್ಲ.
ವೈಟ್ ಇರಂಗಿಲ್ರಿ.
ವೈಟ್ ವೈಟ್ ಪರ್ಮನೆಂಟ್ ಆಗ್ತವೆ.
ಹ್ಮ್ ಇದ್ರ ಕುರ್ಬಾನಿಗೆ ಅಷ್ಟೇ ವೈಟ್ ಆಗ್ತರಿ.
ಹ್ಞೂ ವೈಟ್ ಕೆಂಪು ಜಾಸ್ತಿ.
ಹಾ ಹಾ ವಿಶೇಷವಾಗಿ ಕೆಂಪು ಅಷ್ಟೇ ಸಿಗ್ತಾವ್ರಿ. ಹಾ ಹಾ ಯಾವ್ದು ರೀ?
ದಸರಾ.
ಜತ್ರಾಟ. ಯಾನ್ ಹೇಳ್ತೀರಿ ಕಿಮ್ಮತ್ ರೀ?
ಕಿಮ್ಮತ್ ಎಂಟೂವರೆ.
ಎಂಟೂವರೆ. ಜತ್ರಾಟದ ಮರಿ ನೋಡ್ರಿ ಅವ, ಎಲ್ಲ ಚಲೋ ಅದಾವ್ರಿ. ಕೂತ್ ಬಿಡಿದವ್ರ. ಎಟ್ ಮರಿದಾವ್ರಿ?
ಹದಿನೇಳು.
ಇದ ಹಿಂಡದ ತೊಗೊಂಬಂದಿರೇನ್ರಿ?
ಹ್ಞೂ,
ನೋಡ್ರಿ, ಕುರಿ ಹಿಂಡದಾನು ಮರಿಗಳದಾವ ನೋಡ್ರಿ ಅವ. ಎಷ್ಟ್ ತಿಂಗಳದು ಮರಿ ಕಾಕ ಇವು?
ಎರಡು ತಿಂಗಳು.
ಎರಡ್ ತಿಂಗಳದು. ಇವ್ ಎರಡ್ ತಿಂಗಳದು ಮರಿದಾವ್ ನೋಡ್ರಿ. ಕಿಮ್ಮತ್ ಏನ್ ಹೇಳ್ತೀರಿ ಕಾಕ?
ಕಿಮ್ಮತ್ ಎಂಟೂವರೆ ಹೇಳಿದ್ದೇನೆ.
ಒಂದಕ್ಕೆ ರೀ?
ಒಂದು ಕಲ.
ಒಂದಕ್ಕೆ ಎಂಟೂವರೆ ಹೇಳಿದಾರ್ರಿ. ಹಿಂಡದಾನು ಇದಾವ್ರಿ. ಜತ್ರಾಟದವ್ರಿ ಇವ್ರ. ಅಲ್ಲಿ ನೀವು ಜತ್ರಾಟಕ್ ಹೋದ್ರ ಜತ್ರಾಟಕ್ ಹೋದ್ರ ನಿಮ್ ಕುರಿ ಹಿಂಡದಾಗ ಸಿಗ್ತಾವ್ರಿ.
ಮಾಡಿದ್ರೆ ಮತ್ತೆ ಸಣ್ಣದಲ್ರಿ.
ಇರ್ಲಿ ಇಲ್ರಿ, ಸಿಗ್ತಾವನ್ನಿಲ್ರಿ?
ಸಿಗ್ತಾ ಸಿಗ್ತಾವ.
ಒಳಗಡೆ ಸಿಗ್ತಾವ.
ನಂಬರ್ ಜರ ಹೇಳ್ತೀರಿ? ನೀವು ಕುರಿಯವ್ರಲ್ರಿ? ನೋಡ್ರಿ, ಕುರಿ ಹಿಂಡದವ್ರ ಇವ್ರ. ನಂಬರ್ ಕೊಟ್ಟಿರ್ತೇನ್ರಿ, ಮೊಬೈಲ್ ನಂಬರ್ ಕೊಡ್ರಿ.
Eight nine seven
ನೀ ನೀ ಹೇಳ ಹೇಳ.
eight nine seven one seven one zero seven three eight double five.
Eight nine seven one zero seven three eight double five. ಇವ್ರ ಕುರಿ ಹಿಂಡದವ್ರ ಜತ್ರಾಟದಾಗ ಇರ್ತಾರಲ್ರಿ, ಜತ್ರಾಟದಾಗ ಇರ್ತಾರ ನೋಡ್ರಿ. ಮತ್ತ ಇವ್ರ ನಂಬರ್ ಕೊಟ್ಟಿದಾರ, ಇದಕ್ಕೆ ಕಾಲ್ ಮಾಡ್ಬೋದ್ರಿ. ಕುರಿ ಹಿಂಡದವ್ರ ಅದಾರ್ರಿ ಇವ್ರ.
ಎರಡ್ ತಿಂಗಳದು ಮರಿ ಇದಾವ ನೋಡ್ರಿ ಇವ. ಎಷ್ಟ್ ಅದಾವ್ರಿ ಮರಿ ಇವ್ರು ರೀ? ಎಷ್ಟ್ ತಂದ್ರಿ ಕಾಕ ಮರಿ ಅಣ್ಣ?
ಹಾಂ, ಏಳು ಹಾಂ,
ಮರಿ ಎಷ್ಟ್ದಾವ್ರಿ? ಏಳ್ದಾವ್ರಿ. ಎಷ್ಟ್ ಹೇಳ್ತೀರಿ ಕಿಮ್ಮತ್ ರೀ ಅವಕ್ಕ?
ಇವು ಹತ್ತು ಸಾವಿರ ಎರಡ್ನೂರ್ಲ ರೀ.
ಹತ್ತು ಸಾವಿರ ಎರಡ್ ನೂರ್ಲೆ.
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಿ?
ನಮ್ಮ ಮೊಬೈಲ್ ನಂಬರ್ ರೀ, ಮೊಬೈಲ್ ನಂಬರ್ ಬೇಡ ರೀ.
ಹಾ ಬ್ಯಾಡ್ರಿ. ಯಾವ್ರೇನ?
ನಾವು ಶರ್ಮದವ್ರು ಸರ್.
ಶೆಡ್ಬ್ಯಾಳ್ದವ್ರಿ.
ಹಾಂ, ವ್ಯಾಪಾರ ಸರ್.
ರೈತರನ್ನ ವ್ಯಾಪಾರಸ್ಥರ್ರಿ? ವ್ಯಾಪಾರಸ್ಥರ. ಎಷ್ಟ್ ತಂದಿರಿ ಮರಿ ಕೊಡ್ರಿ?
ನಲ್ವತ್ತೊಂದಿನ ರೀ.
ನಲ್ವತ್ತದವ್ರಿ. ಎಷ್ಟ್ ಚೀಲ ಅದಾವ್ರಿ?
ಎಲ್ಲ ಆಗಿದ್ರ ಒಂದು ಆರು ರೂಪಾಯಿ ಉಳ್ದವ್ರು.
ಇವ ನಾಲ್ಕ ನಾಲ್ಕು ಉಳ್ದಾವ್ರಿ, ಆರು ಉಳ್ದಾವ್ರಿ.
ಎರಡು.
ಕಿಮ್ಮತ್ ಏನ್ ಹೇಳ್ತೀರಿ?
ಇದಕ್ಕೆ ಹತ್ತುವರೆ ಸಾವಿರ.
ಹತ್ತುವರೆ ಇದಂಗ್ರಿ. ಎರಡ್ ತಿಂಗಳ ಮರಿ ರೀ ಇವ?
ಇದು ಒಂದು ಎರಡು ತಿಂಗಳದ್ದು ಮರಿ.
ಎರಡ್ ಮೂರ್ ತಿಂಗಳ ಮರಿ ಇದಾವ್ರಿ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
Double nine seven two seven one four six four nine.
Double nine seven two seven one four six four nine. ಈಗ ಎಷ್ಟ್ ತಂದಿರಿ ಅಂದ್ರಿ?
ನಲ್ವತ್ತು.
ನಲ್ವತ್ತದಾಗ ಆರು ಉಳ್ತಾವ್ರಿ.
ಆರು.
ನಲ್ವತ್ತು ತಂದಿರ್ರಿ ಇವ್ರ, ಆರ ಮಾರ್ಕೆಟ್ ಉಳ್ತಾವ್ರಿ. ನೋಡ್ಬೋದ್ರಿ ಇವ. ಶೆಡ್ಬಾಳ್ದವ್ರಿ ಇವ್ರ ನಂಬರ್ ಕಾಲ್ ಮಾಡ್ಬೋದ್ರಿ. ಯಾರಿಗಾದ್ರು ಬೇಕಾದ್ರ ಮರಿಕೊಡ್ರಿ. ಯಾವ್ಯಾವ ಸೈಜ್ ಮರಿ ಸಿಗ್ತಾವ್ರಿ?
ನಿಮ್ಮ ಎಲ್ಲ ಸೈಜ್ ಸಿಗ್ತಾವ.
ಎಲ್ಲಾ ಸೈಜು ಸಿಗ್ತಾವ್ರಿ. ಪ್ಯಾಟ್ ಇಲ್ಲಾದ್ರ ಬಿ ನಿಮ್ಗೆ ಕಾಲ್ ಮಾಡ್ರ ಸಿಗ್ತಾವ್ರಿ.
ಸಿಗ್ತಾರೆ, ಸಿಗ್ತಾರೆ.
ಮರಿ ಇರದ ಎಂಟ್ ಸಾವಿರ ತಗೊಂಡಿರಿ.
ಹಾ.
ಇಲ್ಲಿ ನೋಡ್ರಿ, ಎಂಟ್ ಸಾವಿರ ತಗೊಂಡ್ ನೋಡ್ರಿ ಮರಿ ಎಷ್ಟ್ ಚಂದ ಐತ್ರಿ ಅದ. ಎರಡ್ ತಿಂಗಳ ಮರಿ ಇರದ?
ಹಾ,
ಎರಡ್ ತಿಂಗಳ ಮರಿ ರೀ?
ಎಂಟು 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 ತಿಂಗಳು
ಎಂಟ್ ತಿಂಗಳ ಮರಿ ರೀ. ಎಂಟ್ ಸಾವಿರ ತಗೊಂಡಿರಿ?
ಎಂಟು ಎಂಟು ತಿಂಗಳ ಎರಡ್ ಎರಡ್ ತಿಂಗಳ ಮನಿ ಇದೆ.
ಎರಡ್ ತಿಂಗಳ ಎರಡ್ ತಿಂಗಳ ಮರಿ ರೀ.
ಹಾ, ಎಂಟು ತಿಂಗಳ ಮ್ಯಾಗ ಅನ್ಸ್ತದ. ಎರಡ್ ತಿಂಗಳ ಐತಿ, ಮತ್ತೆ ಇದು ಇದು ಮೂರ್ ತಿಂಗಳ ಐತಿ.
ಇದು ಮೂರ್ ತಿಂಗಳದ ರೀ.
ಹಾ, ಹತ್ತು ಸಾವಿರ ತಗೊಂಡಿದ್ವಿ.
ಇದು ಹತ್ತು ಸಾವಿರಕ್ಕೆ ಮೂರ್ ತಿಂಗಳ ಮರಿ ತಗೊಂಡಿರಿ. ಇದ ನೀವು ವ್ಯಾಪಾರಸ್ಥರನ ಇದನ್ರಿ ರೈತರ?
ಕಾಯ್ತಿದ್ರು ನಾವು ತಗೊಂಡಿದ್ವಿ. ಸಣ್ಣ ತಗೊಂಡು ದೊಡ್ಡ ಮಾಡ್ತೀವಿ, ದೊಡ್ಡ ಮಾಡಿ.
ನೀವು ತಗೋ ಇದ ಇದನ್ನ ಐತ್ರಿ, ಫಾರ್ಮ್ ಐತ್ರಿ?
ಹಾ, ಸರಿ.
ಶೆಡ್ ಶೆಡ್ ಐತೇನ್ರಿ? ಯಾವ್ರಿ?
ಹ್ಮ್, ನಂದು ಬಾಗೇವಾಡಿ ಅಣ್ಣ.
ಯಾವ್ರಿ? ಬಾಗೇವಾಡಿ.
ಹಾ.
ಎರಡ ತಗೊಂಡಿರಿ?
ಹಾ, ಯಾರ ತಗೋ ತಗೋತಾರ ನಮ್ಮ ತಗೋತಾರ ತಗೋತಾರ.
ಇನ್ನೂ ತಗೋದಾರ್ರಿ.
ಈಗ ಬಂದಿವಿ ನಾವೇ, ಯಾರು ತಗೊಂಡಿದ್ವಿ ತಗೋ.
ಇವ್ ಎರಡ ಮರಿ ತಗೊಂಡಾರ ನೋಡ್ರಿ ಇವ್ರ. ಶೆಡ್ ಶೆಡ್ ಐತ್ರಿ.
ಹಾ, ಶೆಡ್ ಇರ್ತಾವಲ್ಲ, ಹತ್ತ ಹತ್ತ ಹತ್ತು ಹತ್ತು ಹದಿನೈದು ಯಾವ ಇಪ್ಪ ಇರ್ತಾವ.
ಎಷ್ಟ್ ಮರಿ ಇರ್ತಾವ್ರಿ ನಿಮ್ ಶೆಡ್ದಾಗ್ರಿ? ಇಪ್ಪತ್ ಇರ್ತಾವ್ರಿ.
ಹ್ಮ್.
ಎಷ್ಟ್ ತಿಂಗಳ ಇದನ್ನ ಮರಿ ಇದನ್ನ ಮಾಡಿ ದೊಡ್ಡ ಮಾಡಿ ಎಷ್ಟ್ ಎಷ್ಟ್ ತಿಂಗಳಿಗೆ ಮಾರ್ಕೆಟ್ ಮಾಡ್ತೀರಿ?
ಮತ್ತ ಐದಾರು ತಿಂಗಳು ಮತ್ ಮಾಡಿ ದೊಡ್ಡ ಮಾಡ್ತೀವಿ, ಮತ್ ದೊಡ್ಡದಾದ್ಮೇಲೆ ಮಾಡ್ತೀವಿ ಮತ್ ಬಂದ್ವಿ.
ಹಾ.
ಎಲ್ಲಿ?